ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಶುಕ್ರವಾರ. ನಾನಿವತ್ತು ಒಂದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲ ಅಲ್ಲ, ಹೋಗಿದ್ದೀನಿ. ಇದು ರೀಸೆಂಟಾಗಿ ಹೋಗಿದ್ದು, ಲಾಸ್ಟ್ ಶುಕ್ರವಾರ ಹೋಗಿದ್ದು. ಇನ್ನು ಹಳೆ ವಿಡಿಯೋಸ್ ಇದ್ರ ಮುಂದೆ ಹಾಕಿದ್ದೀನಿ. ಫಸ್ಟ್ ಇದನ್ನು ಹಾಕಿಬಿಟ್ಟು ಆಮೇಲೆ ಅದನ್ನು ಹಾಕೋಣ ಅಂತ ಫಸ್ಟು ರೀಸೆಂಟಾಗಿರೋದೇ ಹಾಕಿದ್ದೀನಿ. ಇವರು ನಮಗೆ ಚಿಕ್ಕಮ್ಮನ ಮಗನೇ ಆಗಬೇಕು, ಚಿಕ್ಕಮ್ಮನೇ ಆಗಬೇಕು. ಅಂದರೆ ನಮ್ಮಮ್ಮ ಇದ್ದಾರಲ್ವ, ಅವರ ದೊಡ್ಡಪ್ಪನ ಮಗಳು ಮನೆ ಗೃಹ ಪ್ರವೇಶ ಇವತ್ತು. ಅವರು ಬಸವನ್ ಕರೆಸಿದ್ದಾರೆ. ಬಸವಪ್ಪಂಗೆ ಎಲ್ಲರೂ ಬಂದು ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಇದು ಏನಾದರೂ ಅಂದ್ಕೊಂಡು ಕೈ ಹಿಡ್ಕೊಂಡ್ರೆ ಹಸ್ತದ ಮೇಲೆ ಬಸವಪ್ಪ ಕಾಲನ್ನು ಇಡ್ತಿದ್ದೆ, ಕಾಲಿಟ್ಟರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ. ನಾನು ಸಾಮಾನ್ಯವಾಗಿ ಗೃಹ ಪ್ರವೇಶಕ್ಕೆ ಹೋದರೆ ಎಲ್ಲರ ಮನೆ ವಿಡಿಯೋ ಮಾಡ್ಕೊತೀನಿ. ಇವ್ರ ಮನೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೇನ್ ಬಾಗಿಲು ಡಿಸೈನ್ ತುಂಬ ಚೆನ್ನಾಗಿದೆ. ಯಾರಾದರೂ ಮನೆ ಮಾಡೋರ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಬೇರೆ ದಿನಗಳಲ್ಲಿ ಹೋದರೆ ಎಷ್ಟಾಯಿತು, ಏನು, ಯಾವ ಅಳತೆ ಇದೆ ಎಲ್ಲ ಕೇಳ್ಕೊಬಹುದಾಗಿತ್ತು. ಗೃಹ ಪ್ರವೇಶದ ಟೈಮಲ್ಲಿ ಪಾಪ ಅವರೇ ಬ್ಯುಸಿ ಇರ್ತಾರೆ, ಏನೂ ಕೇಳೋದಕ್ಕಾಗಲ್ಲ. ಎಲ್ಲ ಡಿಸೈನ್ಸು ತುಂಬ ಯುನೀಕಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ದೇವ್ರ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವ್ರ ಅಲಂಕಾರ ನೋಡಿ ನೋಡ್ತಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ನುವಷ್ಟು ಸುಂದರವಾಗಿದೆ. ನಾವು ಮನೆಗೆ ಬಂದಾಗ ಗಣಪತಿ ಹೋಮ ಅಷ್ಟೇ ಮಾಡಿಸ್ಕೊಂಡು ಬಂದಿದ್ದು. ಅಂದರೆ ಆವಾಗ ಕೊರೋನಾ ಟೈಮ್ ಅಲ್ವಾ. ಆಮೇಲೆ ನನಗೂ ತುಂಬ ಹಿಂಸೆ ಇತ್ತು. ನಾನು <laughs> ಮನೆ ಮಾಡಿದ್ದೆ ದೊಡ್ಡ ಕತೆ ಅಂತ ನಿಮ್ಗೆ ಹೇಳಿದ್ದೀನಿ. ಸೊ ನಮ್ಮ ಮನೆ ಹೋಮ್ ಟೂರ್ನಲ್ಲಿ ನನಗೂ ತುಂಬಾ ಆಸೆ ಇದೆ ಮನೆ ಫುಲ್ ಕಂಪ್ಲೀಟ್ ಮಾಡಿ ಈ ಥರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕಂತ. ನೋಡೋಣ ದೇವ್ರು ಯಾವಾಗ ಭಾಗ್ಯ ಕೊಡ್ತಾರೆ ಅಂತ. ಇಲ್ಲಿ ನೋಡಿ, ಎಕ್ಸ್ಟ್ರಾ ಇಲ್ಲೊಂದು ಸೆಲ್ಫ್ ಹಾಕ್ಸ್ಕೊಂಡಿದ್ದಾರೆ. ಮೇ ಬಿ ನಾನ್ ವೆಜ್ ಇವ್ರು ಅಡುಗೆ ಮನೇಲಿ ಮಾಡಲ್ಲ, ಸೊ ಇಲ್ಲಿ ಮಾಡೋದಕ್ಕೆ ಇರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಬಸ್ಲು ಮನೆ ಕೂಡ ತುಂಬ ಚೆನ್ನಾಗಿದೆ. ನಿಮಗೆಲ್ಲ ನಾನು ಪದೇ ಪದೇ ಹೇಳ್ತಿರ್ತೀನಿ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ ಅಂತ.
ಸ್ವಲ್ಪನೂ ಸ್ಪೇಸ್ ಇಲ್ಲ,
ಹಾಗಾಗಿ ವಿಡಿಯೋ ಮಾಡ್ಕೊತೀನೋ ಇಲ್ವೋ ಅಂತ ಅಂದ್ಕೊಂಡೆ. ಬಟ್ ಮನೆ ನೋಡಿದ್ಮೇಲೆ ವಿಡಿಯೋ ಮಾಡ್ಕೋಬೇಕನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ದೇವ್ರ ಅಲಂಕಾರಕ್ಕೆ ಹೂವನ್ನು ತುಂಬ ಚೆನ್ನಾಗಿ ಮುಡಿಸಿದ್ದಾರೆ. ಇವ್ರು ನಮ್ಮ ಚಿಕ್ಕಪ್ಪ ತೀರೋಗಿದ್ದಾರೆ, ಸೊ ಅವ್ರ ಫೋಟೋಲ್ಲಿ ಇಟ್ಟಿರೋದು. ದೇವ್ರಿಗೆ ಎಷ್ಟು ಹೂವನ್ನು ಮುಡಿಸ್ತೀವೋ ಅಷ್ಟು ಸುಂದರವಾಗಿ ಕಾಣುತ್ತೆ. ಇವರು 4 ರೂಮನ್ನು ಮಾಡಿಸಿದ್ದಾರೆ. ಕೆಳಗಡೆ 2 ರೂಮು ಮತ್ತು ಮೇಲ್ಗಡೆ 2 ರೂಮು. ಆದರೆ ನಾನು ಮೇಲ್ಗಡೆ 2 ರೂಮ್ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲೇ ಇಲ್ಲ, ಹೋಗಬೇಕಿತ್ತಂತ ಆಮೇಲೆ ಅನ್ನಿಸ್ತಿತ್ತು. ಇವರು ಹಳೆ ಮನೆಯನ್ನು ಒಡೆದು ಹಾಕಿ ಮನೆ ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಮಾಡಿಸಿದ್ದಾರೆ ಆಲ್ರೆಡಿ. ನಂದು ಅದೇ ಕತೆ, ಸೀರೆ ಹಾಕ್ಕೊಂಡೋದ್ರೆ ಲೇಟ್ ಆಗುತ್ತೆ ಅಂತ ಡ್ರೆಸ್ಸೇ ಹಾಕ್ಕೊಂಡು ಹೋಗಿದ್ದೀನಿ. ಆಮೇಲೆ ಒಂದಷ್ಟು ಸೀರೆ ತೊಗೊಂಡಿದ್ದೀನಿ ಅಂತ ಹೇಳಿದೆ, ಇನ್ನೂ ಹೊಲಸೇ ಇಲ್ಲ. ಕಾರಣ ಇಷ್ಟೇ, ನಿಮಗೆಲ್ಲ ತೋರಿಸ್ಬಿಟ್ಟು ಆಮೇಲೆ ಹೊಲ್ಸೋಣ ಅಂತ.
ಹಾಗೇ ಬಂದರೆ ಈ ಕಡೆ ಒಂದು ರೂಮ್ ಇದೆ. ಇಲ್ಲಿ ನೋಡಿ, ಲಕ್ಷ್ಮಿಯನ್ನು ಕೂರಿಸಿದ್ದಾರೆ ದೇವ್ರ ಮನೆಯಲ್ಲಿ. ಅದು ಕೂಡ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ಹೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು. ದೇವ್ರ ಮನೆ ಬಾಗಿಲಿಗಾಗಿರಬಹುದು, ಮೇಲಾಗಿರಬಹುದು, ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆಗಾಗಿರಬಹುದು, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ನೋಡಿ. ಹೇಳೋದು ಮರ್ತೆ, ಇದು ನಮ್ಮ ಅಜ್ಜಿ ಊರು ತಡಗವಾಡಿ ಅಂತ. ಸೊ ನಾನಿವತ್ತು ತಡಗವಾಡಿಗೆ ಬಂದಿರೋದು. ನಮ್ಮ ಅಜ್ಜಿ ಊರು ಪೂರ್ತಿ ಹಳ್ಳಿನೇ, ಆದರೂ ಎಷ್ಟು ಅಪ್ಡೇಟ್ ಆಗಿದ್ದಾರೆ ನೋಡಿ. ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಅಡುಗೆ ಮನೆಗೆ ಎಂಟ್ರಿ ಆಗುವಾಗ ಇವರು ಓಪನ್ ಕಿಚನ್ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಸ್ವಲ್ಪ ಡೈನಿಂಗ್ ಹಾಲ್ ಥರ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದಾರೆ. ಅಡುಗೆ ಮನೆ ಇಟಾಲಿಯನ್ ಕಿಚನ್ ಮಾಡ್ಕೊಂಡಿದ್ದಾರೆ. ಬಾಕ್ಸಸ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಮತ್ತು ಇಲ್ಲಿ ನೋಡಿ, ಗ್ಲಾಸ್ ಥರ ಇದೆ. ಇದು ತುಂಬ ಇಷ್ಟ ಆಯಿತು. ಯಾರ ಮನೆಯಲ್ಲೂ ನೋಡಿರಲಿಲ್ಲ ನಾನು ಈ ಥರ ಗ್ಲಾಸಲ್ಲಿ ಮಾಡಿಸ್ಕೊಂಡಿರೋದು. ನಮ್ಮ ಮನೆ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರೆ 15 ಲಕ್ಷ ಆದರೂ ಸಾಕಾಗಲ್ಲ ಈ ಥರ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ. ಸದ್ಯಕ್ಕೆ ಆ ಟೈಮಲ್ಲಿ ನಾನು 20 ಲಕ್ಷಕ್ಕೆ ಮನೆ ರೆಡಿ ಮಾಡ್ಕೊಂಡು ಬಂದಿದ್ದು ಹೆಚ್ಚು. ಆಸೆಗಳಿಲ್ಲ ಅಂತೇನಿಲ್ಲ, ನನಗೂ ಈ ಥರ ಎಲ್ಲ ರೆಡಿ ಮಾಡಿಸ್ಕೋಬೇಕಂತ ಆಸೆ ಇದೆ. ಬಟ್ ಇವಾಗಂತೂ ಆಗಲ್ಲ ಅಂತ ನನಗೆ ಗೊತ್ತು, ಅದು ಕೂಡ ತಲೆಯಲ್ಲಿದೆ. ಹಾಗಾಗಿ ನಮ್ಮ ಮಕ್ಕಳು ಏನಾದರೂ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡ್ರೆ ಅವಾಗ ಬೇಕಾದ್ರೆ ಮಾಡಿಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಇದು ಮತ್ತೊಂದು ರೂಮು. ಮತ್ತೊಂದು ರೂಮ್ನಲ್ಲೂ ಕೂಡ ವಾರ್ಡ್ರೋಬ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸರ್ಜಾಗಳಿಗೂ ಬಾಕ್ಸ್ ಎಲ್ಲ ಹಾಕ್ಸಿದ್ದಾರೆ. ಮತ್ತು ಇಲ್ಲೊಂದು ಮಂಚ ಕೂಡ ಮಾಡಿಸಿದ್ದಾರೆ. ಹೊಸ ಡ್ರೆಸ್ ಪರ್ಪಲ್ ಕಲರ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇವತ್ತು ಹಾಕೋಬೇಕು ಅನ್ನಿಸ್ತು, ಬಟ್ ನಿಮ್ಗೆ ತೋರ್ಸೋಕ್ಕೂ ಮುಂಚೆ ಹಾಕೊಳ್ಳೋದು ಬೇಡ ಅಂತ ಹಾಕೊಂಡಿಲ್ಲ. ಬಟ್ ಈ ಡ್ರೆಸ್ ನನಗೆ ಸುಮಾರು ಒಂದು 30-40 ಫಂಕ್ಷನ್ಸ್ನೇ ಮಾಡಿದೆ. ನನಗೆ ಈ ಹ್ಯಾಂಗಿಂಗ್ ಲೈಟ್ ತುಂಬ ಇಷ್ಟ ಆಯಿತು, ಅದಕ್ಕೆ ಮತ್ತೊಂದು ಸಲ ವೀಡಿಯೋ ಮಾಡಿಕೊಂಡೆ. ಊಟ ಕೂಡ ಅಷ್ಟೇ ಸಖತ್ತಾಗಿ ಮಾಡಿಸಿದ್ರು, ಆದರೆ ಎಲ್ಲವನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಒಬ್ಬಟ್ಟಂತೂ ಬಿಸಿ ಬಿಸಿ ಅವಾಗ ತಾನೇ ಸುಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ಡ್ರೈ ಜಾಮೂನ್, ಪೂರಿ ಮತ್ತು ಪನ್ನೀರ್ ಮಸಾಲ, ಬಾತು ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ರು, ಇಷ್ಟ ಆಯಿತು. ಮತ್ತು ಮೇಲ್ಗಡೆ ಶೀಟ್ಸ್ ಕೂಡ ಹಾಕ್ಸಿದ್ದಾರೆ, 2 ರೂಮ್ ಕೂಡ ಇದೆ. ಆದರೆ ನಾನು ಅಲ್ಲಿ ಹೋಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇದು ಗೃಹ ಪ್ರವೇಶದ ವೀಡಿಯೋ ನೋಡೋದಲ್ಲ, ಅದಕ್ಕಿಂತ ಹಿಂದೆ ವೀಡಿಯೋ. ಹಿಂದೆ ಅಂತ ಯಾಕೆ ರಾಗ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಹಿಂದೆ ವೀಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಇದು ಇನ್ನೊಬ್ಬರು ಮಾವನ ಮನೆ, ಅಲ್ಲಿಗೆ ಬಂದಿದ್ದೀನಿ. ಇವ್ರ ಪರಿಚಯ ಆಲ್ರೆಡಿ ಮಾಡಿಸಿದೆ ನಿಮಗೆ. ಇದು ನಮ್ಮ ಟೆಸ್ಟ್ ಟ್ಯೂಬ್ ಬೇಬಿ, ಇದು ನಮ್ಮ ತ್ರಿಷಿಕಾ. ನಮ್ಮ ಮಾವನ ಮಗ ತೀರೋದ್ಮೇಲೆ ಅವ್ರಿಗೆ ಆಲ್ರೆಡಿ ಆಪ್ರೇಷನ್ ಆಗಿತ್ತು ನಮ್ಮ ಅತ್ತೆಗೆ. ಸೊ ರೀಓಪನ್ ಮಾಡಿಸ್ಲಿಲ್ಲ, IVFಇಂದ ಈ ಮಗು ಆಗಿದ್ದು. ಮತ್ತು ನಾನು ಯಾಕೆ ಈ ವಿಚಾರ ಹೇಳಿದೆ ಅಂತ ಹೇಳಿದ್ರೆ, ಅಕಸ್ಮಾತ್ ಮಕ್ಕಳಾಗಿ ಆಪ್ರೇಷನ್ ಆಗಿರೋರಿಗೆ ಮಿಸ್ಸಾಗಿ ಏನಾದರೂ ಮಕ್ಳಿಗೆ ಏನಾದರೂ ಅನಾಹುತ ಆದರೆ ಮತ್ತೆ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸ್ಕೋಬಹುದು. ನಾನು ತುಂಬ ಜನ ನೋಡಿದ್ದೀನಿ. ನಮ್ಮೂರಲ್ಲಿ ರೀಸೆಂಟಾಗಿ ಒಂದು ವರ್ಷ ಆಯಿತು, ಮಗುಗೆ ಗಂಡು ಮಗು ಆಗಿದೆ, ತುಂಬ ಚೆನ್ನಾಗಿದೆ. ಆ ವಿಚಾರ ಅರ್ಥ ಆಗಲಿ, ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ ಅಷ್ಟೇ.
ಇವತ್ತು ಬರ್ತಡೇ ಆಗ್ತಿರೋದು ನಮ್ಮ ಮೋಹಿತ್ ಗೌಡ್ರದು. ತುಂಬ ತರಲೆ ಅಂದರೆ ತುಂಬ ತರಲೆ ಇವನು. ನಮ್ಮ ಮಾವನ ಮೊಮ್ಮಗ. ಇಲ್ಲಿ ಲೈಟ್ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾಳಲ್ವ ರಂಜು, ಅವಳ ಮಕ್ಕಳಿಬ್ಬರು ಮಧ್ಯ ನಿಂತಿರೋದು. ಹೋದ್ಮೇಲೆ ನೆನಪಾಗಿರ್ಬೇಕಲ್ವ, ಹಾಗಾಗಿ ನಾನು ಕೂಡ ಫೋಟೋ ತೆಗೆಸ್ಕೊಂಡೆ. ಇಲ್ಲಿರೋದು ನಮ್ಮ ಅತ್ತೆ ಮತ್ತು ನಮ್ಮ ಮಾವನ ಮಕ್ಕಳು, ಅವ್ರು ಮೂರು ಜನ, ಅವ್ರ ಮಕ್ಕಳು ರಂಜು ಮಕ್ಕಳು ಒಂದಿಬ್ಬರು. ಬರ್ತಡೇಗೆಲ್ಲ ಆಲ್ಮೋಸ್ಟ್ ನಾನ್ ವೆಜ್ಜೇ ಮಾಡ್ತಾರೆ. ಮುದ್ದೆ ಮತ್ತು ಬೋಟಿ ಗೊಜ್ಜು ಮಾಡಿದ್ದಾರೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಭಟ್ರು ಕೈಲಿ ಮಾಡಿಸಿರೋದಲ್ಲ, ಮನೆಯವರೇ ಮಾಡಿರೋದಂತ ಅನಿಸುತ್ತೆ. ಮನೆಯವರಂತ ಅಂದರೆ ಅಡುಗೆ ಮಾಡೋರು ಇರ್ತಾರಲ್ವ ಊರಲ್ಲಿ, ಅವ್ರು ಮಾಡಿರೋದು. ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ನಾನು ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದಂತ ಅನಿಸುತ್ತೆ, ಅದಕ್ಕೆ ಅಷ್ಟೇ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಶಾರು ಬರ್ತಡೇ ಕೂಡ ಆಯಿತು. ಅವಳು ಅಮ್ಮ ಜಾಮೂನ್ ಮಾಡ್ಕೊಡಮ್ಮ ಫ್ರೆಂಡ್ಸ್ಗೆಲ್ಲ ಅಂತ ಕೇಳಿದ್ಲು. ಹಾಗಾಗಿ ನಾನು ರಾತ್ರಿ ಹೊತ್ತೇ ಜಾಮೂನ್ ಮಾಡ್ತಾಯಿದ್ದೀನಿ. ಅವಳು ಚಿಕನ್ ತರಿಸಿ ಫ್ರೆಂಡ್ಸ್ಗೆಲ್ಲ ಪಲಾವ್ ಮಾಡಿಕೊಡಿ ಅಂತ ಕೇಳಿದ್ಲು. ಆದರೆ ಇವತ್ತು ಸೋಮವಾರ, ನೈಟ್ ಎಲ್ಲೂ ಕಟ್ ಮಾಡಿರಲಿಲ್ಲ ಚಿಕನ್ ಅಂದ್ಕೊಂಡು ಇವ್ರು ತರಲಿಲ್ಲ. ಹಾಗಾಗಿ ಅಮ್ಮ ಜಾಮೂನಾದರೂ ಮಾಡ್ಕೊಡು, ಅದನ್ನು ತೊಗೊಂಡು ಹೋಗ್ತೀನಿ ಅಂದ್ಲು. ನಾವೆಷ್ಟೇ ಬ್ಯುಸಿ ಇದ್ದರೂ, ಎಷ್ಟೇ ಕೆಲಸ ಇದ್ದರೂ ಮಕ್ಕಳು ಕೇಳಿದಾಗ ಅವ್ರಿಗೋಸ್ಕರ ಮಾಡ್ಕೊಡ್ಬೇಕಾಗತ್ತೆ. ನಾನು ರಾತ್ರಿ ಹೊತ್ತು ಮಾಡ್ತಾ ಇರೋದು. ರಾತ್ರಿ ಇವಾಗ ಒಂದು 10:30 11 ಗಂಟೆ ಮೇಲಾಗಿದೆ. ಬೆಳಿಗ್ಗೆ ಮಾಡ್ಕೊಡೋಣ ಅಂತ ಹೇಳಿದ್ರೆ ಅವಳು 7:30 ಅಷ್ಟರಲ್ಲೆಲ್ಲ ಹೊರಟೋಗ್ಬಿಡ್ತಾಳೆ. ಸ್ಪೆಷಲ್ ಕ್ಲಾಸ್ ಇದೆ ಅವಳೆ, 10th ಅಲ್ವಾ, ಹಾಗಾಗಿ ಸ್ಪೆಷಲ್ ಕ್ಲಾಸ್ ಇದೆ. ಅಷ್ಟರಲ್ಲಿ ಮಾಡೋಕ್ಕಾಗಲ್ಲ, ತಿಂಡಿ ಮಾಡಿ ಮತ್ತು ಅವಳಿಗೆ ರೆಡಿ ಮಾಡಿ ಮನೆ ಕೆಲಸ ಮಾಡಿ ಜಾಮೂನೆಲ್ಲ ಮಾಡೋಕ್ಕಾಗಲ್ಲ ಅಂತ ರಾತ್ರಿಯೇ ಮಾಡ್ತಾಯಿದ್ದೀನಿ. ಹೋಗ್ತಾ ಹೋಗ್ತಾ ಹಳೆ ಹಳೆ ವೀಡಿಯೋಗಳೇ ಇದೆ ಹೊರತು ಹೊಸ ಹೊಸ ವೀಡಿಯೋಗಳಿಲ್ಲ. ಅಂದರೆ ಇದಕ್ಕೆ ಜಾಯಿನ್ ಮಾಡಿರೋದು, ಹಿಂದೆ ಹಿಂದೆ ವೀಡಿಯೋಗಳು ಜಾಯಿನ್ ಮಾಡಿರೋದು. ನಾನೇನು ಜಾಮೂನ್ ಪೌಡರ್ಗೆ ಎಕ್ಸ್ಟ್ರಾ ಏನೂ ಮಿಕ್ಸ್ ಮಾಡಿಲ್ಲ. ಅಂದರೆ ಆವಾಗ ನಮ್ಮಮ್ಮ ಪಚ್ಚ ಬಾಳೆಹಣ್ಣು ಸ್ವಲ್ಪ ಮಿಕ್ಸ್ ಮಾಡೋರು, ಆಮೇಲೆ ಕೆಲವರು ತುಪ್ಪ ಮಿಕ್ಸ್ ಮಾಡ್ತಾರೆ, ಕೆಲವರು ಮೈದಾ ಹಿಟ್ಟು ಮಿಕ್ಸ್ ಮಾಡ್ತಾರೆ. ನಾನೇನು ಮಿಕ್ಸ್ ಮಾಡಿಲ್ಲ, 2 ಪ್ಯಾಕ್ ಇತ್ತು, ಸೊ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ಜಾಮೂನ್ ಯಾವಾಗಲೂ ಮೀಡಿಯಮ್ ಫ್ಲೇಮ್ನಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅಯ್ಯೋ ಬೆಂದಿದೆಯಲ್ಲ ಅಂತ ತೆಗೆದು ಹಾಕ್ಬಿಟ್ರೆ ಎಲ್ಲ ಮೆತ್ತೆ ಮೆತ್ತೆ ಥರ ಆಗ್ಬಿಡುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ನೋಡೋದಕ್ಕೆ ಇವಾಗ ಸ್ವಲ್ಪ ಕಪ್ಪಾಗಿದೆ ಅಂತ ಅನಿಸುತ್ತೆ, ಬಟ್ ಪಾಕಕ್ಕೆ ಹಾಕಿದ ಮೇಲೆ ಪಾಕ ಎಲ್ಲ ಹೀರ್ಕೊಂಡ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಟೀಚರ್ಸ್ಗೆ ಕೊಡೋಕ್ಕೆ ಅಂತ ಮಂಜು ಚಾಕ್ಲೇಟ್ ತರಿಸ್ಕೊಂಡಿದ್ದಾಳೆ, ಫ್ರೆಂಡ್ಸ್ಗೆಲ್ಲ ಬೇರೆ ಥರ ಚಾಕ್ಲೇಟ್ಸ್ ತರಿಸ್ಕೊಂಡಿದ್ದಾಳೆ. ಎಲ್ಲ ಕೈ ಕೊಡಬೇಕು. Bye. Once again happy birthday, happy birthday. ಜೋಪನ್ನ ನನ್ನ ರಂಗೋಲೆಲ್ಲ ಹೋಯ್ತು ನಿನ್ನ ಬಟ್ಟೆ. ತಿರುಗು ಪಾಪ, ತಿರುಗು. ಬಾಯ್.
ಶಾರು ಬರ್ತ್ಡೇಗೆ ತೊಗೊಂಡಿದ್ದ ಡ್ರೆಸ್ ಇದು. ಇದೇ ಥರ ಡ್ರೆಸ್ ಬೇಕು ಅಂತ ತುಂಬ ದಿನದಿಂದ ಕೇಳ್ತಿದ್ಲು. ಸದ್ಯಕ್ಕೆ ಹುಡುಕಿದ್ದಕ್ಕೆ ಸಿಕ್ತು. 3 ಪೀಸ್ ಡ್ರೆಸ್ ಇದು. ಇದು 1450 500 ಇರಬೇಕನ್ಸುತ್ತೆ. ಶಾರು ಬರ್ತ್ಡೇಗೆ ವಿಶ್ ಮಾಡೋಕ್ಕೆ ಹಾಕೊಂಡಿದ್ದ ಸ್ಟೇಟಸ್ ಇದು. ಶಾರು ಹೋಗುವಷ್ಟರಲ್ಲಿ ಅವಳ ಕೈಲೇ ದೀಪ ಹಚ್ಚಿಸ್ದೆ, ಯಾಕಂದರೆ ಅವಳು ಹುಟ್ಟುಹಬ್ಬ ಇತ್ತಲ್ವ, ಹಾಗಾಗಿ ನೀನೇ ಹಚ್ಬಿಟ್ಟು ಹೋಗು ಮಗಳೇ ಅಂದೆ. ಏನು ಅವಳು ಹೋದ್ಮೇಲೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಅವಳು ಬೇಗ ಹೊರಟೋಗ್ತಾಳಲ್ವ, ಹಾಗಾಗಿ ಮಿಂಚು ಬರ್ತಾಳೆ. ಅವಳ ಕೈಲಿ ನಾನು ಯಾವಾಗಲೂ ತಿಂಡಿ ಕೊಟ್ಟು ಕಳಿಸೋದು, ಬಿಸಿನೀರೇ ಯಾವಾಗಲೂ ಕೊಡೋದು ಅವಳಿಗೆ. ಹೊತ್ನಂತೆ ಅವ್ರು ಚಿಕನ್ ತರಲಿಲ್ವಲ್ಲ, ಹಾಗಾಗಿ ಆಲೂಗಡ್ಡೆ ಕುರ್ಮ ಮತ್ತು ಗೀ ರೈಸ್ ಮಾಡಿದ್ದೀನಿ. ಅವಳೇ ಕೇಳ್ಕೊಂಡ್ಲು, ಅಮ್ಮ ಇದನ್ನು ಮಾಡಮ್ಮ, ಚಿಕನ್ ಹೇಗಿದ್ರು ಮಾಡಿಲ್ವಲ್ಲ ಅಂತ. ಹಾಗಾಗಿ ಇವತ್ತು ಆಲೂಗಡ್ಡೆ ಕುರ್ಮ ಮತ್ತು ಗೀ ರೈಸ್ ಅಷ್ಟೇ. ಆಮೇಲೆ ಸಂಜೆ ಮೇಲೆ ಏನಾದರೂ ನಾನ್ ವೆಜ್ ಮಾಡ್ಕೊಂಡ್ರೆ ಆಯ್ತಂತ ಇಷ್ಟು ಮಾಡಿದ್ದೀನಿ. ಅವಳು ಬೆಳಗ್ಗೆ ಬೇಗ ಹೋಗೋದ್ರಿಂದ 2 ಬಾಕ್ಸಿಗೆ ಹಾಕ್ಕೊಡ್ತೀನಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕೊಟ್ಟು ಕಳಿಸ್ಬೇಕು. ಫ್ರೆಂಡ್ಸ್ಗೆ ಅಂತ ಒಂದು 10-12 ಜಾಮೂನ್ ಹಾಕ್ಕೊಟ್ಟೆ. ಆಮೇಲೆ ಸಾಕಾಗದೇ ಇದ್ದರೆ ಅಂದ್ಬಿಟ್ಟು ಮತ್ತೆ ಇನ್ನೊಂದೆರಡು ಹಾಕ್ಕೊಟ್ಟೆ. ಸಕ್ಕರೆ ಪಾಕ ಜಾಸ್ತಿ ಹಾಕಿಲ್ಲ, ಯಾಕಂದರೆ ಎಲ್ಲ ಮಕ್ಕಳು ಒಂದೊಂದು ಎತ್ಕೊಂಡು ತಿಂತಾರೆ. ಸುಮ್ಮನೆ ಸಕ್ಕರೆ ಪಾಕ ಹಾಕಿದ್ರೂ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ಸಕ್ಕರೆ ಪಾಕ ಜಾಸ್ತಿ ಹಾಕಿಲ್ಲ. ಶಾರುನ ಸ್ಕೂಲಿಗೆ ಕಳಿಸಿದ ಮೇಲೆ ನಾವಿವತ್ತು ಒಂದು ದೇವ್ರ ಕಾರ್ಯ ಇತ್ತು, ಅಲ್ಲಿಗೆ ಹೇಳಿದರು, ಹಾಗಾಗಿ ಬಂದಿದ್ದೀವಿ. ಎಲ್ಲಿಗೆ ಬಂದಿದ್ದೀವಿ ಅಂದರೆ ಶಿಂಷಾ ಮಾರಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀವಿ. ನಾನಿಲ್ಲಿಗೆ 3ನೇ ಸಲ ಬರ್ತಿರೋದು. ಗಗನಚುಕ್ಕಿ ಭರಚುಕ್ಕಿ ಜಲಾಶಯಗಳಿದೆ ಈ ಕಡೆ ಬಂದರೆ. ಅದು ನೋಡೋಕೆ ಬಂದಿದ್ದಾಗ ಒಂದು ಸಲ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಶಿವನ ಮುಂದೆ ನಂದಿ ಇರೋ ಹಾಗೆ ಮಾರಮ್ಮನ ಮುಂದೆ ಸಿಂಹನ ವಿಗ್ರಹ ಇದೆ. ಇಲ್ಲಂತೂ ಎಲ್ಲ ಕಡೆ ಸುಗಂಧರಾಜ ಹೂವನ್ನು ರಾಶಿ ರಾಶಿ ಹಾಕಿದ್ದಾರೆ ದೇವರಿಗೆ. ಈ ದೇವರು ತುಂಬ ಪವರ್ಫುಲ್ ಅನಿಸುತ್ತೆ. ತುಂಬ ಜನ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸಿ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ ಇವತ್ತು ಕೂಡ. ಸದ್ಯಕ್ಕೆ ತುಂಬ ರಶ್ ಇರಲಿಲ್ಲ, ಸುಮಾರಾಗಿ ರಶ್ ಇತ್ತು. ಜೊತೆಗೆ 20 ರೂಪಾಯಿ ಕ್ಯೂ ಕೂಡ ಇತ್ತು. ಆದರೆ ನಾವು ಧರ್ಮದರ್ಶನಕ್ಕೆ ಹೋದ್ವಿ, ಯಾಕಂದರೆ ಧರ್ಮದರ್ಶನದಲ್ಲೇ ಅಷ್ಟು ರಶ್ ಕಾಣಿಸ್ಲಿಲ್ಲ ನಮಗೆ. ಇಲ್ಲಿ ಬಂದು ಇಲ್ಲೆಲ್ಲ ಸ್ನಾನ ಮಾಡಿದ್ದಾರೆ ಅನಿಸುತ್ತೆ, ಬಟ್ಟೆ ಎಲ್ಲ ತೊಳೆದು ಒಣಗ ಹಾಕಿದ್ದಾರೆ. ಊರಿಂದ ಸುಮಾರು ಒಂದು 25 ಸೀಟ್ ಮೇಲೆ ಹೋಗಿದ್ವಿ ಅಂತ ಅನಿಸುತ್ತೆ. ಹೋದವರೆಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊಸದಾಗಿ ಕಾರ್ ತೊಗೊಂಡವರು ಕಾರ್ ಪೂಜೆ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ನೋಡಿ, ದೇವಸ್ಥಾನದ ಸುತ್ತಮುತ್ತ ಪ್ರಾಣಿ ಬಲಿಯನ್ನು ನಿಷೇಧಿಸಿದೆ ಅಂತ ಇಲ್ಲಿ ಬ್ಯಾನರ್ ಹಾಕ್ಕೊಂಡಿದ್ದಾರೆ. ದೇವಸ್ಥಾನದೊಳಗಡೆ ವಿಗ್ರಹ ತುಂಬಾ ಚೆನ್ನಾಗಿದೆ, ಆದರೆ ಒಳಗಡೆ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಇಲ್ಲಿ ನೋಡಿ ಪಾದಗಳಿದೆ ಒಂದೆರಡು ಕಡೆ, ಪಾದದ ಮೇಲೆ ಎಲ್ಲರೂ ಕೈ ಹಿಡ್ಕೊಂಡು ಏನೋ ಕೇಳ್ಕೊತಾ ಇದ್ರು. ನಾನು ಮೊದಲೇ ಹೇಳ್ದಾಗೆ ದೇವ್ರ ವಿಗ್ರಹ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗಾಗಿ ನಾನು ಹತ್ತಿರ ಹೋಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಆದರೆ ಹೊರಗಡೆ ಬಂದಮೇಲೆ ಇಲ್ಲಿ ಉದ್ಭವ ಆಗಿರೋದು ಅನಿಸುತ್ತೆ. ಇಲ್ಲಿ ನೋಡಿ, ಅದ್ರ ಮುಂದೆ ಕೂಡ ಒಂದು ಮಂಟಪವನ್ನು ಕಟ್ಟಿದ್ದಾರೆ, ದೇವಸ್ಥಾನದ ಒಳಗಡೆನೇ ಕಟ್ಟಿದ್ದಾರೆ. ಅಲ್ಲಿ ದೀಪ ಎಲ್ಲ ಹಚ್ಚಿದ್ದಾರೆ.
ಇಲ್ಲೇ ಸುಮಾರು ಅಂಗಡಿ ಮುಂಗಟ್ಟುಗಳಿದೆ, ಪೂಜೆ ಸಾಮಾನೆಲ್ಲ ಇಲ್ಲೇ ಸಿಗುತ್ತೆ. ಜೊತೆಗೆ ರೂಮ್ಗಳೆಲ್ಲ ಸಿಗುತ್ತೆ. ರೂಮ್ಗಳಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಚೌಲ್ಟ್ರಿ ಥರ ಇದೆ. ಸೊ ನಾವು ಅಡುಗೆ ಮಾಡ್ಕೋಬಹುದಲ್ಲೇ. ಮತ್ತು ಅಡುಗೆ ಮಾಡ್ಕೊಳ್ಳೋದಕ್ಕೂ ಸಾಮಗ್ರಿ ಎಲ್ಲ ಸಿಗುತ್ತೆ. ಇಸ್ತ್ರಿ ಮತ್ತು ದೊನ್ನೆಗಳು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಆಮೇಲೆ ಅಡುಗೆಗಳಿಗೆ ಮಸಾಲೆ ಎಲ್ಲ ರುಬ್ಕೊಡೋದಕ್ಕೆ ಇಲ್ಲಿ ಗ್ರೈಂಡರ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಪ್ರತಿಯೊಂದು ಇಲ್ಲೇ ರುಬ್ಕೊಡ್ತಾರೆ, ನಾವೇನು ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ದೇವಸ್ಥಾನಗಳಿಗೆ ಹೋದರೆ ನಮ್ಗೆ ಹೇಗೆ ನೆಮ್ಮದಿ ಸಿಗುತ್ತೋ ಹಾಗೆ ಅಲ್ಲಿರೋ ಹಲವಾರು ಜನಕ್ಕೆ ಈ ರೀತಿ ಕೆಲಸಗಳು ಕೂಡ ಸಿಕ್ಕಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರು ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬರೋ ವರ್ಷದಲ್ಲಿ ಫುಲ್ಲು ಖಾಲಿಯಾಗಿದೆ. ನಾವು ದೇವ್ರ ದರ್ಶನ ಮಾಡೋದಕ್ಕೆ ಹೋದಾಗ ತುಂಬ ಜನ ಇದ್ದಿದ್ರು, ಒಂದು ಸ್ವಲ್ಪ ಹೊತ್ತಾಯಿತು. ಬಟ್ ಇವಾಗಂತೂ ಫುಲ್ಲು ಖಾಲಿ ಇದೆ. ಎಲ್ಲರೂ ಊಟ ಮಾಡ್ಕೊಂಡು ಬರೋವರೆಗೂ ನಾನು ಮತ್ತು ನನ್ನ ಫ್ರೆಂಡ್ ದೇವಸ್ಥಾನದ ಮುಂದೆ ಬಂದು ಕಾಯ್ಕೊಂಡು ಕೂತಿದ್ದೀವಿ. ಇವತ್ತು ಸಂಜೆ ಹೊತ್ತಿಗೆ ಶಾರುಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇ ಸಾನ್ನಿಧ್ಯ. ಅವಳಿಗೆ ಇನ್ನೊಂದು ಜೊತೆ ಡ್ರೆಸ್ ಕೂಡ ತಂದಿದ್ವಿ, ಹಾಕು ಅಂತ ಹೇಳಿದ್ರೆ ಇಲ್ಲ ನಾನು ಇದೇ ಡ್ರೆಸ್ನಲ್ಲಿ ಕೇಕ್ ಕಟ್ ಮಾಡ್ತೀನಿ ಅಂತ ಹೇಳಿದ್ಲು. ಟ್ಯೂಷನ್ ಮಕ್ಕಳ ಮುಂದೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಹಿಂದೆಗಡೆ ಸ್ಕ್ರೀನ್ ನೋಡಿ ಹೇಗಿದೆ ಅಂತ ನಾನು ವೀಡಿಯೋ ಮಾಡ್ಕೊಂಡು ಅದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ನಾನು ಸೀರೆ ಮತ್ತು ಬಟ್ಟೆಗಳೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೀನಲ್ವ, ಆವಾಗ ನಿಮಗೆ ಸ್ಕ್ರೀನ್ ಬಗ್ಗೆ ಹೇಳ್ತೀನಿ.
God bless you. May the good God bless you. May the good God bless and keep you well.
ಶಾರದಿದು 15ನೇ ವರ್ಷದ ಹುಟ್ಟುಹಬ್ಬ. ಸೊ ಹಾಗಾಗಿ ನನ್ನ ಮಗಳು ಪಾಪ ಕೇಳ್ಕೊಂಡ್ಲು, ಅಮ್ಮ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿ ಅಮ್ಮ, ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಮಾಡಿ ಅಂತ. ನಮ್ಮಮ್ಮನೂ ಇರಲಿಲ್ಲ ಇವತ್ತು, ಎಲ್ಲೋ ಹೋಗಿದ್ದರು, ತಿರುಪತಿಗೆ ಹೋಗಿದ್ರು ಅನ್ಸುತ್ತೆ ಈ ಟೈಮ್ನಲ್ಲಿ. ಆಮೇಲೆ ಅಕ್ಕಪಕ್ಕದವ್ರನ್ನೂ ಯಾರನ್ನೂ ಕರೀಲಿಲ್ಲ, ಟ್ಯೂಷನ್ ಮಕ್ಕಳು ಮುಂದೆನೇ ಕೇಕ್ ಕಟ್ ಮಾಡಿಸಿದ್ದು. ಅವ್ರ ಅಪ್ಪ ಕೂಡ ಬರಲಿಲ್ಲ, ಕೆಳಗಡೆ ಇದ್ದರು ಬನ್ನಿ ಅಂದರು. ಅಯ್ಯೋ ಮಕ್ಕಳಿದಾರಲ್ಲ, ಮಕ್ಳ ಎದುರುಗಡೆನೇ ಕಟ್ ಮಾಡ್ಕೊಳ್ಳಿ ಅಂದರು. ಸೊ ಹಾಗಾಗಿ ಟ್ಯೂಷನ್ ಮಕ್ಳ ಎದುರುಗಡೆನೇ ಕಟ್ ಮಾಡಿದ್ದಷ್ಟೇ. ದೊಡ್ಡವ್ರು ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಕ್ಳಿಗಂತೂ ತುಂಬ ಖುಷಿಯಾಗುತ್ತೆ. ಬರ್ತಡೇಗಳಂತ ಹೇಳಿದ್ರೆ ಮಕ್ಕಳಿಗೆ ಒಂಥರ ಖುಷಿ, ಹಾಗಾಗಿ ಅವ್ರ ಮುಂದೆನೇ ಮಾಡಿದ್ದು.
Happy birthday to you. Happy birthday to you. Happy birthday to you, Happy birthday. The good God bless you. May the good God bless you.
May the good God bless and keep you well.
Shari friends ಏನೋ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋ ಮಾಡಿಕೊಂಡು ತುಂಬಾ ಕ್ಯೂಟಾಗಿ ತುಂಬ ಚೆನ್ನಾಗಿತ್ತು ಗಿಫ್ಟು. ಬೆಳಿಗ್ಗೆ ಏನು ನಾನ್ ವೆಜ್ ಮಾಡೋದಕ್ಕಾಗಲಿಲ್ಲ ಅಲ್ವಾ, ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ ಅಲ್ವಾ, ಸೊ ಹಾಗಾಗಿ ಬೆಳಿಗ್ಗೆ ಏನೂ ಮಾಡಲಿಲ್ಲ. ರಾತ್ರಿಗೆ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಶಾರಿಗೆ ಕಬಾಬ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಮತ್ತು ಮಟನ್ ತಂದಿದ್ದಾರೆ, ಮಟನ್ ಸಾಂಬಾರು ಮಾಡಬೇಕು. ಮತ್ತು ಯಾವಾಗಲೂ ಗ್ರೀನ್ ಚಾಪ್ಸ್ ತಿಂದು ತಿಂದು ಬೇಜಾರಾಗಿತ್ತು, ಹಾಗಾಗಿ ಇವತ್ತು ರೆಡ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಶಾರು ಬರ್ತಡೇಗಾಗಿ ಇಷ್ಟೆಲ್ಲ ವೆರೈಟೀಸ್ ಮಾಡಿದ್ದಾಯಿತು ರಾತ್ರಿ. ಇವತ್ತು ಮಂಗಳವಾರ ಆಗಿರೋದಕ್ಕೆ ಸರಿ ಹೋಯಿತು, ಯಾಕೆಂದರೆ ನಾಳೆ ಬುಧವಾರ ಇದೆ, ತಿನ್ನಬಹುದು. ಬೇರೆ ದಿನ ಆಗಿದರೆ ನನಗೆ ಬೇಜಾರಾಗೋದು. ನಾನು ವಿಡಿಯೋ ಶುರುವಿಂದನೂ ಹೇಳ್ಕೊಂಡು ಬರ್ತಾಯಿದ್ದೀನಿ. ಫಸ್ಟ್ ಹಾಕಿರೋದು ರೀಸೆಂಟ್ ವಿಡಿಯೋ, ಆಮೇಲೆ ಹಾಕಿರೋದು ಅದರಿಂದ ಹಿಂದೆ ವಿಡಿಯೋ, ಆಮೇಲೆ ಹಾಕಿರೋದು ಅದಕ್ಕಿಂತ ಹಿಂದೆ ವಿಡಿಯೋ ಅಂತ. ಬರ್ತಡೇಗೂ ಮುಂಚೆ ಆಯುಧ ಪೂಜೆ ಆಗಿತ್ತು. ಸೊ ಆಯುಧ ಪೂಜೆ ಹೇಗೆ ಮಾಡಿದ್ವಿ ನಮ್ಮ ಮನೇಲಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಆಯುಧ ಪೂಜೆ ನಮ್ಮ ಮನೇಲೇನು ತುಂಬ ಆಯುಧಗಳೇನಿಲ್ಲ, ಇರೋದೇ ಸ್ವಲ್ಪ.
ಶಾರಿ,
ಇವತ್ತು ದೇವ್ರ ಮನೆ ಕೆಲಸ ಪೂರ್ತಿ ಶಾರುದೇನೆ, ಅವಳಿಗೆ ರೆಡಿ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಅವಳೇ ರಂಗೋಲಿ ಎಲ್ಲ ಬಿಟ್ಟಿರೋದು. ನಮ್ಮ ಮನೇಲಿ ಯಾವ್ಯಾವ ಆಯುಧಗಳಿದೆಯೋ ಎಲ್ಲವನ್ನು ತೊಳೆದು ಎಲ್ಲದಕ್ಕೂ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ ಮಕ್ಕಳಿಗೆ ಓದೋದ್ರ ಜೊತೆಗೆ ಈ ಥರ ಕೆಲಸ ಎಲ್ಲನೂ ಮಾಡೋದನ್ನು ಕಲಿಸ್ಬೇಕಂತ.
ಒಳಗಡೆ ಗಣಪತಿಗೂ ಮುಡ್ಸು, ಹೊರಗಡೆ ತುಳಸಿಗೂ ಮುಡ್ಸು ಮಿಕ್ಕರೆ.
ಶಾರು ನೀಟಾಗಿ ಮಾಡ್ತಾಳೆ. ಇಲ್ಲಿ ನೋಡಿ, ಅವಳೇ ರೆಡಿ ಮಾಡಿ ದೀಪ ಹಚ್ಚಿರೋ ದೇವ್ರ ಮನೆ ಹೀಗಿದೆ.
ಶಾರಿ, ಎಷ್ಟೊತ್ತು ಊಟ ಮಾಡ್ತಾ ಇದೀಯಾ? ಎಷ್ಟೊತ್ತು ಊಟ ಮಾಡ್ತಾ ಇದೀಯಾ?
ಶಾರು ಪಾಪ ದೇವ್ರ ಮನೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಊಟ ಮಾಡುವಷ್ಟರಲ್ಲಿ ಲೇಟೇ ಆಯಿತು. ಇದು ನಾವು ಹೂ ಹಾಕ್ತೀವಲ್ವ, ಸೊ ಅವ್ರು ಕೊಟ್ಟಿರೋ ಸ್ವೀಟ್ ಮತ್ತು ಖಾರ. ಇವಾಗ ಆಯುಧ ಪೂಜೆ ಇರೋದ್ರಿಂದ ರೇಟ್ ಸ್ವಲ್ಪ ಜಾಸ್ತಿ ಇದೆ, ಆದರೆ ಹೂವೇನು ಜಾಸ್ತಿ ಸಿಗ್ತಿಲ್ಲ. ಇಲ್ಲಿ ನೋಡಿ, 630, 450 ಈ ರೀತಿ ಹೂವಿನ ರೇಟ್ ಇದೆ. ಆದರೆ ಹೂ ಸ್ವಲ್ಪ ಕಡಿಮೆನೇ ಸಿಗ್ತಿದೆ. ನಾನಿವಾಗ ವಿಡಿಯೋ ಎಡಿಟ್ ಮಾಡುವಾಗಲೂ ಸಹ 200, 250 ಹೂ ಸಿಗ್ತಿರೋದು. ನೋಡಿ, ಏನೇನು ನಮ್ಮ ಮನೆಯಲ್ಲಿ ವಸ್ತುಗಳಿದೆಯೋ ಅದಕ್ಕೆಲ್ಲ ಆಯುಧ ಪೂಜೆ ದಿನ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲೆಲ್ಲಿ ನಲ್ಲಿ ಇದೆ ಆ ನಲ್ಲಿಗಳಿಗೆಲ್ಲ ಮತ್ತು ಸ್ವಿಚ್ ಬೋರ್ಡ್ಗಳಿಗೆಲ್ಲ ಗಡಿಯಾರ, ಮತ್ತು ಗ್ಯಾಸ್ ಸ್ಟವ್, ಮತ್ತು ಮಿಕ್ಸಿ, ಮತ್ತು ವಾಷಿಂಗ್ ಮಿಷಿನ್, ಮತ್ತು ಬಟ್ಟೆ ಹೊಲಿಯೋ ಮಿಷಿನ್, ಪ್ರತಿಯೊಂದು ಏನೇನು ಮಿಷಿನರಿಗಳಿದೆಯೋ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಟ್ಟು ಪೂಜೆನ ಮಾಡ್ತೀವಿ. ನಿಮ್ಮ ಕಡೆ ಕೂಡ ಹೀಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದರೆ ತುಂಬ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಆಯುಧ ಪೂಜೆ ದಿನ ಕೂಡ ನಾನು ಪಾಲಕ್ ಕಬಾಬ್ ಹಾಕಿದ್ದೆ, ಜೊತೆಗೆ ಈಲಿಗುಂಡ್ಕಾಯ್ದು ಫ್ರೈ ಮಾಡಿದ್ದೆ, ಜೊತೆಗೆ ಗ್ರೀನ್ ಚಾಪ್ಸ್ ಕೂಡ ಮಾಡಿದ್ದೆ.
ಆದರೆ ರೆಸಿಪೀಸ್ ಯಾವುದೂ ಶೂಟ್ ಮಾಡ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ನಾನು ಮೊದಲೇ ಹೇಳಿದಾಗೆ ಫೋನಲ್ಲಿ ಸ್ಪೇಸ್ ಜಾಸ್ತಿ ಇರಲಿಲ್ಲ, ಹಾಗಾಗಿ ರೆಸಿಪೀಸ್ ನಾನು ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದ್ರೆ ಶೂಟ್ ಮಾಡ್ಕೊತೀನಿ. ಇವಾಗ ನೋಡಿ 3 ಥರ ಐಟಮ್ಸ್ ಆಗಿದೆ. ಅಮ್ಮನೂ ಬಂದಿದ್ದಾರೆ. ಅಮ್ಮ, ನಾನು, ಶಾರು ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇದು ಮೂರಲ್ಲಿ ನಿಮಗೆ ಯಾವುದು ತುಂಬ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅಮ್ಮಂಗೂ ಹಾಕ್ಕೊಟ್ಬಿಟ್ಟು ನಾನು ಕೂಡ ಹಾಕ್ಕೊಂಡು ತಿಂತಾಯಿದ್ದೀನಿ ಇವಾಗ. ಆಯುಧ ಪೂಜೆಗೂ ಮುಂಚೆ ನಾನು ಮಹಾಲಯ ಅಮಾವಾಸ್ಯೆ ದಿನದ ನಮ್ಮನೆ ಹಬ್ಬದ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಅಜ್ಜಿ ಮನೆಗೆ ಹೋಗಿದ್ವಿ ನಾವು. ಅಜ್ಜಿ ಮನೆಗೆ ಹೋದಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ, ನಮ್ಮ ಮಾವ, ನಮ್ಮ ಮಾವನ ಮಗ, ನಮ್ಮ ಅತ್ತೆಯವರು ಊಟ ಬಡಿಸ್ತಾ ಇದ್ದಾರೆ. ಇವತ್ತು ಇರೋದು ಇಲ್ಲದೆ ಇರೋದೆಲ್ಲ ಸೇರಿಸಿ, ಹಳೇದು ಹೊಸದೆಲ್ಲ ಸೇರಿಸಿ ಹಾಕ್ಬಿಟ್ಟಿದ್ದೀನಿ. ಹಾಗೂ ಹಳೆ ವೀಡಿಯೋಸ್ ಕೆಲವೊಂದಿದೆ. ಅದೇ ಹೇಳಿದ್ನಲ್ಲ, ಮೈಸೂರು ಲೈಟಿಂಗ್ಸ್ ನೋಡೋಕ್ಕೆ ಹೋಗಿದ್ದು, ಜಾತ್ರೆದೆಲ್ಲ. ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಊರಿನ ಮರಿ ಮಾಂಸ ತುಂಬಾ ಚೆನ್ನಾಗಿತ್ತು. ನಮ್ಮ ಅಜ್ಜಿಗೆ ನಾವು ಮೊಮ್ಮಕ್ಕಳಾದರೆ ಇವರೆಲ್ಲ ಮೊಮ್ಮಕ್ಕಳುಗಳು, ಅಂದರೆ ಮೊಮ್ಮಕ್ಕಳ ಮಕ್ಕಳುಗಳು.
ಮುರಿದೋಯ್ತದೆ, ಕೆಳಗಡೆ ಇಳಿಯೋ.
ಹಬ್ಬಗಳಲ್ಲಿ ಅಜ್ಜಿ ಊರಿಗೆ ಹೋಗೋಕ್ಕೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಇವರೆಲ್ಲ ಸಿಗ್ತಾರೆ ಅಂತ.
ಊಟ ಮಾಡಿದ್ರಾ?
ನನಗಂತೂ ಮಕ್ಕಳಂದರೆ ತುಂಬ ಇಷ್ಟ. ಮಕ್ಕಳ ಜೊತೆ ನಾನು ಕೂಡ ಮಗು ಆಗಿಬಿಡ್ತೀನಿ.
ನಿಮ್ಮ ಹೆಸ್ರು ಹೇಳಿ ಮತ್ತೆ.
Tanvita.
ನೀನೆ ನೀಟಾಗಿ ಹೇಳು.
Shrikar. Shrikar.
ನೀನು
Tanvi.
ನಿನ್ನ ಹೆಸ್ರೇನು?
Mohit.
Mohit. ಹುಡುಗಿ
M for Mohit P Gowda.
ಹೇಳು.
M for Mohit P Gowda.
ಓಹೋ, ನಿಮ್ಮ ಹೆಸ್ರೇನು ಸರ್? ನಿಮ್ಮ ಹೆಸ್ರೇನು?
Ravindra Gowda.
Achintya Gowda. ಅಲ್ಲಿ ಕುಂತಿರೋರ ಹೆಸರು?
ನಿಮ್ಮ ಹೆಸರೇನು?
ನಿಮ್ಮ ಹೆಸ್ರೇನು ಮೇಡಮ್?
ಸುದೀಕ್ಷಾ.
Sudiksha.
Sudiksha.
ಅಜ್ಜಿ ಊರಿಂದ ಬಂದಮೇಲೆ ಶಾರು ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಒಂದಿನ ಒಂದು 4 ಜನ ಫ್ರೆಂಡ್ಸ್ ಬಂದಿದ್ದರು. ರುಚಿತನ ಮನೆಯಲ್ಲಿ ಫಸ್ಟ್ ಡೇ ಹೋಗಿದ್ದರು. ಅವ್ರ ಮನೆಯಲ್ಲೇ ಅವರಮ್ಮ ನಾನ್ ವೆಜ್ ಏನೋ ತರಿಸಿ ಮಾಡ್ತೀನಿ ಅಂದ್ರಂತೆ. ಇವ್ರು ಶನಿವಾರ ನಮ್ಮಲ್ಲಿ ನಾನ್ ವೆಜ್ ಮಾಡ್ತಿರ್ಲಿಲ್ಲ. ಸೊ ಮನೆ ಕರ್ಕೊಂಡು ಬಾ ಅಂತ ಹೇಳಿದ್ದೆ. ರುಚಿತನ ಮನೆಯಿಂದ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದರು. ಪರಂಗಿ ಹಣ್ಣಿತ್ತು, ಪರಂಗಿ ಹಣ್ಣು ಒರೆದು ಕೊಟ್ಟಿದ್ದೆ, ಬಾಳೆಹಣ್ಣಿತ್ತು ಕೊಟ್ಟಿದ್ದೆ. ಮತ್ತು ಪಾಪ ಇವತ್ತು ಏನು ಮಾಡಿದೆ ಹೆಂಗೆ ಕಳ್ಸೋದಂತ ಹೇಳಿ ಶಾವಿಗೆ ಇತ್ತು, ಶಾವಿಗೆ ಸ್ವೀಟ್ ಮಾಡಿಕೊಟ್ಟೆ. ತುಂಬ ಚೆನ್ನಾಗಾಗಿತ್ತು ಸ್ವೀಟು.
ಏ ಹುಡುಗಿ ಚೆನ್ನಾಗವಳ ನೋಡು, ಹುಡುಗಿ ಚೆನ್ನಾಗಿದ್ದಾಳ.
ನೋಡ್ರೋ ಇಲ್ಲಿ ಕ್ಯಾಮ್ರಾಮ್ಯಾನ್ ನೋಡಿ ಎಷ್ಟು ಚೆನ್ನಾಗಿ ಕ್ಯಾಮ್ರಾ.
ಹಾಯ್ ಮಾಡ್ರೋ ಎಲ್ಲರೂ. ಬಾಯ್.
ಶಾರುನ ಅವಳ ಫ್ರೆಂಡ್ ರುಚಿತನ ಮನೆಗೆ ಹೋಗಿ ಮಲಗಿದ್ದು ಬಂದು, ಅಂದರೆ ರುಚಿತ ಇದೇ ಊರು ಮರಳಗಾಲನೇ. ಸೊ ಬೆಳಗ್ಗೆ ತಿಂಡಿ ಅಲ್ಲೇ ತಿಂದ್ಕೊಂಡು ಬಂದಿದ್ದರು. ನಾನು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮಾಡಿ ಚಿಕನ್ ಪಲಾವ್ ಮಾಡೋಣ ಅಂತ ಐಡಿಯಾ ಮಾಡಿದೆ ಮಕ್ಕಳಿಗೆಲ್ಲ. ಇವತ್ತಂತೂ ಪಲಾವ್ ತುಂಬ ಚೆನ್ನಾಗಾಗಿತ್ತು. ಬಟ್ ಹೇಳಿದ್ನಲ್ಲ, ಸ್ಪೇಸ್ ಇಲ್ಲದೆ ಇರೋದ್ರಿಂದ ಯಾವುದೂ ಶೂಟ್ ಮಾಡ್ಕೊಳಕ್ಕಾಗಿಲ್ಲ ರೆಸಿಪೀಸು. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಹೇಗೆ ಮಾಡ್ತೀನಿ ನಾನು ಪಲಾವ್ ಅಂತ. ಪಾಪ ಮಕ್ಕಳು ತಿನ್ನುವಾಗ ವೀಡಿಯೋ ಮಾಡಿಕೊಂಡ್ರೆ ಬೇಜಾರು ಮಾಡ್ಕೊತವೆ ಅಂತ ನಾನು ಅಡುಗೆ ಮನೆಯಲ್ಲೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಎಲ್ಲರೂ ಹೋಗಿ ಗದ್ದೆ ಹತ್ರ ತೋಟದ ಹತ್ರ ಹೋಗಿ ಆಟ ಆಡ್ಕೊಂಡು ಬಂದರು. ಮಕ್ಕಳು ಬಾಲ್ಯನೇ ಚೆಂದ, ದೊಡ್ಡವರಾಗ್ತಾ ಆಗ್ತಾ ಎಲ್ಲರೂ ಬದಲಾಗ್ಬಿಡ್ತೀವಿ. ಅದಾದಮೇಲೆ ಸ್ಕೂಲಿಗೆ ಗಿಡ ನೆಡ್ತಾ ಒಂದು ಫೋಟೋ ಬೇಕು ಅಂದರು, ಹಾಗಾಗಿ ನಾನು ಶಾರು ಫೋಟೋ ತೆಗೆಸ್ಕೊಂಡಿದ್ದೀವಿ. ಇದು ಶಾರು ಅವಳ ಫ್ರೆಂಡ್ ಮನೆಗೆ ಹೋಗಿರೋದು. ಅವಳ ಫ್ರೆಂಡ್ ಮನೆಗೆ ಹೋದಾಗ ಎಲ್ಲ ಫ್ರೆಂಡ್ಸು ಸೇರಿಕೊಂಡು ಪಯಣ ಮ್ಯೂಸಿಯಂ ಅಂತ ಇದೆ, ಎಲ್ಲರೂ ಅಲ್ಲಿಗೆ ಹೋಗಿದ್ದು ಬಂದಿದ್ದಾರೆ. ಪಾಪ ತುಂಬ ವರ್ಷಗಳ ನಂತರ ನಮ್ಮ ಮಗಳು ಅಲ್ಲೋಗಿರೋದು ಅಥವಾ ಅವಳ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದಿರೋದು ಅಪರೂಪಕ್ಕೇನೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.